It was designed to kill mosquitoes within a twenty meter radius.
ನಿಮ್ಮ ತಂದೆಯವರಿಗೆ ಕಂಪ್ಲೇಂಟ್ಗಳು ಜಾಸ್ತಿ ಬರುತ್ತೆ, ನಮ್ಮ ಮನೆ ಹುಡುಗಿ ಪತ್ತ ಇಲ್ಲ ಅಂತ. ಸೂಪರಪ್ಪ, ಅದ್ಭುತವಾಗಿ. ಕೃಷ್ಣೇಗೌಡ್ರೆ, ಇವ್ರ ತಂದೆಯವರಿಗೆ ಕಂಪ್ಲೇಂಟ್ಗಳು ಜಾಸ್ತಿ ಹೋಗುತ್ತೆ, ನಮ್ಮ ನಮ್ಮ ಮನೆ ಮಾ ಹುಡುಗಿ ಪತ್ತ ಇಲ್ಲ ಎಲ್ಲೋದ್ರು ನೋಡಿ ಅಂತೇಳಿ. ಸೂಪರ್, ತುಂಬಾ ಚೆನ್ನಾಗ, ತುಂಬಾ ಚೆನ್ನಾಗ, ಅದ್ಭುತ ಅದ್ಭುತ.
ಸರಿಯಾಗಿ ಇಟ್ಕೊಳ್ಳಿ ಮೈಕ್, ಮೇಲೆ ಇಟ್ಟು ಕುಯ್ ಅನ್ನುತ್ತೆ, ಕ್ಲೀನಾಗಿ ಇಟ್ಕೊಳ್ಳಿ ಮೈಕ್.
ಒಂದೆರಡು ಒಂದೆರಡು ಮಾತು ಮಾತಾಡಿ, ಏನ್ ಮಾತಾಡ?
ನನಗೆ ಆ, ಜಾಸ್ತಿ ಇಷ್ಟ ಆಗಿರೋದು ಅಮ್ಮ ಮತ್ತು ನಮ್ಮಪ್ಪ ಗುರುಗಳಾಗಿದ್ದಾರೆ ನನಗೆ. ನನಗೆ ಜಾಸ್ತಿ ಇಷ್ಟ ಆಗಿರೋದು ನಮ್ಮಪ್ಪ ಮತ್ತು ನಮ್ಮಮ್ಮ, ನನ್ನ ದೊಡ್ಡ ಗುರುಗಳು. I thank God. Thank you.
ಈ ಮಗು ಆ್ಯಕ್ಚುಲಿ ಸರಿಗಮಪ ಅಲ್ಲಿ ಫೋರ್ತ್ ರೌಂಡ್ವರೆಗೂ ಹೋಗಿ ಬಂದಿದೆ ಅಂತ ಕೇಳ್ಪಟ್ಟೆ. ಬಹಳ ಖುಷಿ ಆಯಿತು. ಮುಂದಿನ ಸತಿ ಮತ್ತೆ ಟ್ರೈ ಮಾಡಿ ಫೈನಲಲ್ಲಿ ಗೆದ್ಕೊ ಬರಬೇಕು ಆ ಥರ. ಆಲ್ the best ನಮ್ಮ ಕಡೆಯಿಂದ, ಎಲ್ಲ ಆಶೀರ್ವಾದ ಇರುತ್ತೆ ನಿಮಗೆ, ಓಕೆನಾ? ತುಂಬ ಚೆನ್ನಾಗಿದೆ ವಾಯ್ಸು.
ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ ಖುಷಿ.
ನಮ್ಮ ಕಾರ್ಯಕ್ರಮಕ್ಕೆ ಕರ್ಕೊಂಡ್ಬಂದಿದ್ದಕ್ಕೆ ಅವ್ರ ತಂದೆಯವ್ರಿಗೆ ಮಗುವಿಗೆ ತುಂಬಾ ಹೇಳ್ತೀನಿ, ತುಂಬಾ ಕೃತಜ್ಞತೆ. ತುಂಬ ಚೆನ್ನಾಗಿದೆ ವಾಯ್ಸು ಮತ್ತು ಸ್ಟೇಜ್ ಪ್ರೆಸೆಂಟೇಷನ್ ಏನಿದೆಯಲ್ಲ ತುಂಬ ಚೆನ್ನಾಗಿದೆ ಅದು.
ಹಾ, ಅಲ್ಲ, ಇದಿಲ್ಲ, ಭಯ ಇಲ್ಲ, ಭಯ ಇಲ್ಲ.
ಈ ಭಯ ಇಲ್ಲ ಒಂದು, ಮತ್ತೆ ಇದನ್ನೇ ನೀನು ಕಂಟಿನ್ಯೂ ಮಾಡಿಕೊಂಡು ಹೀಗೆ ವಿತೌಟ್ ಫಿಯರ್, ಏನು ಭಯ ಇಲ್ದೇ ನೀನು ಇದೇ ಥರ ರಾಕ್ ಸ್ಟಾರ್ ಆಗ್ತೀಯ, ಓಕೆನಾ? ರಾಕ್ ಸ್ಟಾರ್. ಆ ದೇವ್ರು ನಿನಗೆ ಆಶೀರ್ವಾದ ಮಾಡಲಿ, ನಿನಗೆ ಶಕ್ತಿ ಕೊಡಲಿ ಆ ಥರ ಬೆಳೆಯೋದಕ್ಕೆ ಅಂತ ದೇವರಲ್ಲಿ ಕೇಳ್ಕೊಳ್ತೀನಿ.
ಜೊತೆಗೆ ಸೂಪರ್ ಆಗಿತ್ತು ಸರ್. ಹಾ, ಕೋರಸ್ ಚೆನ್ನಾಗಿತ್ತು, ಕೋರಸ್ ಕೋರಸ್ ಚೆನ್ನಾಗಿತ್ತು.
ಹೌದು, ಅವರು ಚೆನ್ನಾಗಿ ಮತ್ತೆ ಇದು ಮಾಡಿದ್ರು ಕೋರಸ್ಸು ತುಂಬ ಚೆನ್ನಾಗಿ ಶಂಕರ್ ನಾಗ್ ಥರನೇ ಮಾಡಿದ್ರು. ಮುಂದಿನ ಹಿಂದಿನ ಹಾಡಲ್ಲಿ
ನಮಗೆ ಕ್ಲಾಸಸ್ ಸಿಗಲ್ಲ, ಇಲ್ಲಿ ಕಲ್ತ್ರೆ ನಾವು ಬೇರೆ ಕಡೆ ಪರ್ಫಾರ್ಮ್ ಮಾಡ್ಬೋದು.
ತುಂಬ ಆಶೀರ್ವಾದಪ್ಪ, ಎಲ್ಲರ ಆಶೀರ್ವಾದ ಇದೆ, ಎಲ್ಲರ ಆಶೀರ್ವಾದ ಇದೆ.
ಎಲ್ಲರ ಆಶೀರ್ವಾದ ಇರುತ್ತೆ. Super
Super super.
Sir. ಯಾವ್ದು ಹಾಡು? ಯಾವ್ದು?
ಜನ್ಮದಿನಮಿದಂ I Priya ಸಖೇ ಶಂತನೋದುತೆ ಸರ್ವದಾ ಮುದಂ ಪ್ರಾರ್ಥಯಾಮಹೇ ಭವತ ಸಾಯುಷಿ ಈಶ್ವರ ಸದಾ ತ್ವಂ ಚ ರಕ್ಷತು ಪುಣ್ಯಕರ್ಮಣಾ ಕೀರ್ತಿಮಜಯಾ ಜೀವನಂ ಸ್ವಃ ಭವತು ಸಾರ್ಥಕಂ ಜೀವನಂ ಸ್ವಃ ಭವತು ಸಾರ್ಥಕಂ.
ಸೂಪರ್ ಅಪ್ಪ.
He has got beautiful eyes. Huh? Great.
ಅಲ್ಲ, ಚಾಕ್ಲೇಟ್ ಕಣ್ಣು ನೋಡ್ಲಿ ಅಂತೇಳಿ ಕಣ್ಣು ಹೊಡಿತ
Eye specialist ಹೇಳ್ತಾ ಇದ್ದಾರೆ, ತುಂಬಾ ಚೆನ್ನಾಗಿದೆ.
Sir.
You should become a dancer.
chalk Chocolate ಕಣ್ಣಲ್ಲಿ ಅಂತೇಳಿ ಕಣ್ಣು ಹೊಡಿತಾ ನಿಂಗೆ.